ಹೋತ ಹೋತ. ಆ ಯಾರಾದ್ರಿ ಬರ್ರಿ ಬರ್ರಿ ಬರ್ರಿ, ಹಾಲ ಬರ್ರಿ, ಯಾರಾದ್ರಿ ಮನ್ಯಾಗ?
ಲೇ ಲಾವೆ,
ಅಲ್ಲ, ಯಾರಿದು ತಂದೆ ಮಗ ಇಬ್ರು ಒಂದೊಂದ್ ಹಿಡ್ಕೊಂಡ್ ಬಂದಿರಲ್ಲ, ನಾನ್ ಯಾರಿಗಂತ ಹಾಕ್ಲಿ, ಯಾರಿಗಂತ ಬಿಡ್ಲಿ ಅಂತೀನಿ ಹಾಲು?
ಇಲ್ಲ ನೋಡಲೇ, ನಿನಗೆ ಯಾರ್ದು ಚಲೋ ಕಾಣ್ತತ್ ನೋಡು ಪಾತ್ರೆ, ಅದ್ರಾಗ ಹಾಕಲೇ ನಿನ್ನ ಹಾಲ್ನ.
ಏ ವಾಸು, ನಾನು ನಿಮ್ಮ ಅಪ್ಪನೇ ಇಲ್ಲೇ ಕುತ್ಕೊಂಡಿನಿ ಆ ಹುಡುಗಿ ಕಾಕಂತ. ಅಲ್ಲಲೇ, ನಾನೆಲ್ಲ ದಿನ ತಗೊಂಡಂಗ ತಗೊಂತಿದ್ದೆ, ಅದನ್ನ ಯಾಕಲೆ ನೀನ್ ಹಿಡ್ಕೊಂಡ್ ಬಂದಿ?
ಅಲ್ಲಪ್ಪ, ನಂದು ನಾ ಹಿಡ್ಕೊಂಡ್ ಬಂದಿನ ಅಂದ್ರಾಗ ನಂದ್ರಾಗ ನಾಗಿಸ್ಕೊಂತೀನಿ, ನಿಂದು ನೀ ಹಿಡ್ಕೊಂಡ್ ಬಂದೆ ಅಂದ್ರಾಗ ನೀನು ನೀನ್ ನಿಂದ್ರಾಗ ನೀನ್ ಹಾಕ್ಸ್ಕೋ.
ಲೇ ಲೇ ಮಗನ, ಲೇ ವಾಸ, ಅಲ್ಲಲೇ ಒಂದ್ ಹಾಲಿನ ಕ್ಯಾನಿಗೆ ನಾವಿಬ್ರು ತಂದೆ ಮಗ ಹಿಂಗ ಎರಡು ಪಾತ್ರೆ ಹಿಡ್ಕೊಂಡು ನನಗ್ಯಾಕು ನನಗ್ಯಾಕು ಅಂದ್ರೆ ಯಾರಿಗೆ ಹಾಕ್ತಾರಲೇ?
ಓ,
ಇದು ಇದು ಚಲೋ ಅಲ್ಲಲೇ ಮಗನ, ಇದು ಚಲೋ ಅಲ್ಲ.
ಯಾಕೆ ಚಲ ಆಗಂಗಿಲ್ಲ? ನಿನಗೆ ದಕ್ಕುವಷ್ಟು ನೀ ತಗೊಂಡು ಕುಡಿ, ನನಗೆ ದಕ್ಕುವಷ್ಟು ನಾ ಹಾಕ್ಸ್ಕೊಂಡು ಕುಡಿತೀನಿ. ಹಾಕಿ ಹಾಲ್ನ.
ಲೇ ಲೇ ಮಗನ, ಅಂದ್ರೆ ನೀನು ಲೇ ವಾಸ, ಅಂದ್ರೆ ನಾನು ನೀನು ಅಂದ್ರೆ
ಏನು ಅರ್ಜೆಂಟು? ಬೇಷ್ ಬೇಷ್.
ಎಂದು ನಾನು ವಯಸ್ಸಿಗೆ ಬಂದು ಮಾಡಬಾರ್ದು ಅಲ್ಕಟ್ಗಿರಿ ಕೆಲಸ ಮಾಡಿದೆ ಅಂದೆ, ನಾನು ನೀನು ಬೇರೆ ಆಗೋಗ್ಬಿಟ್ವಿ. ಏ ನಾವೇ ಅಲ್ಲೇನ ನೋಡಿಯಾ ಹಾಕಲೇ ನೀನ್ ಹಾಲು ಒಂದ್ ಲೀಟರ್.
ಥು, ನೀನ್ ಲೇ ಮಗನ, ಕೆಟ್ಟು ಕೆಳ ಹೋಗಿದೀಯಲ್ಲ ಲೇ ಆಲೆ. ನಾನು ಹೇಳ್ದಂಗ ಅಲ್ಲಲೇ, ಕಂಡ ಹೆಣ್ಣು ಮಕ್ಕಳನ್ನ ಹಂಗ ಒಂಟಿ ಹೆಸರಲ್ಲಿ ಕರಿಬಾರ್ದಲೇ. ಯವ್ವ, ಯಕ್ಕ, ತಂಗಿ, ತಾಯಿ ಅನ್ನೋದನ್ನ ಸ್ವಲ್ಪ ಕಲ್ತ್ಕೊಳ್ಳಲೇ ಮಂಗ. ಏ ರವಿ,
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಕಲಿಯುಗದ ಕಾರಣ ತಂದು ಅಲ್ರೇ ಮಗು ನನಗೆ ಯವ್ವ ಯಕ್ಕ ಮಾವ ಅಳಿಯ ಅನ್ನಲೆ ಅಂತಂದೇಳಿ ಏಕ ವರ್ಷದಾಗ ಲಾವಿ ಅಂತ ಕರಿತಾನಲ್ರಿ ಈ ಹುಡುಗಿನ. ನಿನ್ನ ನಾಲಿಗ್ ನಿನ್ನ ಎಳ್ಳೆ ಮೊಮ್ಮಗನು ಹುಚ್ಚೇವಯ್ಯ.
ಅಲ್ರಿ ಶೆಟ್ರೆ, ನೀವು ತಂದೆ ಮಗ ಒಂದ್ ಚೆನ್ನಾಗಿರೋ ಹಾಲಿಗೆ ನನಗಾಕು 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 ಅಂತ ಹಿಂಗ ಮಾತಾಡಕತ್ರಲ್ಲ, ನಾನ್ ಯಾರಿಗಂತ ಹಾಕ್ಲಿ, ಯಾರಿಗಂತ ಬಿಡ್ಲಿ ಅಂತೀನಿ.
ಹಾ ಯಾವ
ಲೇ ಲಾವಿ, ಯಾರ ಪಾತ್ರೆ ಗಟ್ಟಿ ಆಯ್ತು ನೋಡಲೇ, ಅದ್ರಾಗ ಹಾಕಲೇ ನಿನ್ನ ಹಾಲ್ನ.
ಹಂಗಂತೀಯ?
ಅದ್ರಾಗ ನಿನ್ನ ಹಾಲೈತಲೇ, ಆ ಹಾಲು ಕುಡಿದು ದಕ್ಕಿಸಿಕೊಳ್ಳೋ ತಾಕತ್ ಯಾರಿಗಾಯ್ತು ನೋಡಿ, ಅದ್ರಾಗ ಹಾಕಲೇ ನಿನ್ನ ಹಾಲ್ನ.
ಹಾ.
ಲೇ ವಶ, ಅಲ್ಲಲೇ ನನ್ನ ಪಾತ್ರೆ ಏನಾಗತ್ತಲೇ?
ಓ
ತಳ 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 ಅಂತ ಹೊಳಿತತ್ತಲೇ.
ಆದ್ರೂ ಬಾಯ್ ನೋಡ ಬಾಯ್.
ಹಾ ಹಾ
ಆದ್ರೂ ಎಲ್ಲೆಲ್ಲ ಬೇಕಲ್ಲ ಎಲ್ಲೆಲ್ಲ ಬೇಕಲ್ಲ ನೆಗ್ಬಾಬಿಟ್ಟಲ್ಲ ಮರ ನಿಂದು.
ಏ ಎಲ್ಲಿ ತೆಗ್ದೈತೋ ಅಯ್ಯೋ.
ಪಾತ್ರೆ ಪಾತ್ರೆ
ಲೇ ಲಾವಿ, ನಂದಂಗೈತಲೇ ಪಾತ್ರೆ. ಏ ಪಕ್ಕ ಇದೀನಿಲೇ.
ಆಗಲ್ ನಿಮ್ಮನೆಯವ್ರು ಬಂದ್ ನಾ ಏನ್ ಹೇಳೋಣಪ್ಪ?
ಅಯ್ಯಯ್ಯೋ
ಯಾ ನಿಂದು ಬಿಡೋ ಮಾರಾಯ. ಹಂಗ ತಳ್ಳ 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 ಹೊಳೆಯಕತ್ತೈತಿ.
ಅಯ್ಯಯ್ಯೋ, ಹೌದಲೇ. ಮತ್ತಂಗಾರೆ ಹಾಕಲೇ ನಿನ್ನ ಹಾಲು ಒಂದ್ ಲೀಟ್ರಿ ಪಾತ್ರೆಗೆ.
ನೋಡ್ರಪ್ಪ ಅಪ್ಪ ಮಗನ ಅಪ್ಪ ಮಗ
ಹಾ ಹೇಳವ್ವ.
ಓ
ಹೇಳ್ ಕೇಳ್ರಿ, ತಂದೆ ಮಗ ಇಬ್ರಿಗೂ ನಿಷ್ಠುರ ಆಗ ಹೆಣ್ಣು ನಾನಲ್ಲ.
ಹಾ
ಇನ್ ಮ್ಯಾಕ ನಿಮ್ ಮನೆಗ ಹಾಲ್ ಹಾಕಕ್ಕ ಬರ್ತಲ್ಲ ಹೋಗ.
ಹಾ ಏ, ಏ, ಏ. ಹಾ ಏನು ಬದ್ನೆ ಕಟ್ಬಿಡಿ ನಿಂತರ ನಿಲ್ಲಲೇ.
ಯಾಕಪ್ಪ
ಯಾಕಂತ ಮಾಡ್ತೀಯಲ್ಲ?
ಯಾ ಬಗನಿ ಗುಟ್ಟಿಗೆ ಹೋದಾನೆ?
ಅಯ್ಯ ನಿನ್ನ ಏನು ನಾವು ನಿನ್ನೆ ಕಾಕಂತ ಕುಂತೀವಿ. ಏನಾದ್ರೂ ಒಂಚೂರು ಅನ್ನೆ ಒಂದಿಟ್ಟು.
ಅಶೂರ್ ಅನ್ನಕತ್ತೀಯ.
ಅಯ್ಯ ಅಯ್ಯೋ,
ಏನಪ್ಪ ನೀನು ಅಶೂರ್ ಅನ್ನೋದು?
ಚೂರು ಚೂರು.
ಯಾವ ಶೂರ್? ಯಾಕ ನಿನ್ನ ಗಂಡ ನೋಡಕ? ಯಾಕ ಎಲ್ಲ ನಿನ್ ಗಂಡ್ರಲ್ಲ?
ಹಾ
ಯಾಕ ಮುದ್ದೆ ಅಜಯ್ ಯಾಚಿ ಯಾರ ಮಕ್ಕಂಡಾತ ಯಾರ ಅವಾಗತ್ತಾಗ
ಲೇ ಲಾವಿ,
ನಿಂದೇನಪ್ಪ ತಿಂಡಿ ಹೇಳತ್ತಾಗ?
ಸುಮ್ಮನೆ ಹೋಗ್ಬೇಡಲಿ, ಒಂದಿಟ್ಟು ತಂದೆ ಮಗಗೆ ಹಂಗೆ ಬೆಚ್ಚಗ್ ಮಾಡಲಿ.
ಹಾ
ಲೇ ಮೇಷ, ಹೊಡಿರಿ ಒಂದು ಒಗ್ಗರಣೆ.
ಪಟ್ನ ಕೊಡ್ರಪ್ಪ. ತಡಿ ತಡಿ ತಡಿ, ಬೆಂಕಿ ಪಟ್ನ ಇಸ್ಕೊಂತೀನಿ. ಪಟ್ನ ಕೊಡ್ರಪ್ಪ.
ಯಾಕ?
ಯಾಕೆ ಯಾರ ಗಂಡಸ್ರಿಲ್ಲ? ಗಂಡಸ್ರ
ನಮ್ಮೂರ ಬಾರಿ ಗಂಡಸ್ರದಾರಲೇ, ನಿನಗೆ ಗೊತ್ತಿಲ್ಲ.
ತಡಿ, ಬೆಚ್ಚಗೆ ಮಾಡಂಗಲ್ಲ ಅದೇ ಪಟ್ನ ಇಸ್ಕೊಂಡ್.
ಅದೇ ಆ ಬಚ್ಚಗಲ್ಲೇ.
ಅಯ್ಯೋ ವಾ, ಓ.
ಲೇ ಲಾವಣ್ಯ, ಅದನ್ ತಗೊಂಡ್ ಕಟ್ಟಿ ನಾನೇನ್ ಮಾಡನೆ?
ಓಯ್.
ನನ್ ತಗೋ ಐತೆ ಜೋರ್ ಹಿಂಗ ಅನ್ನಲೆ.
ಅಂದ್ರೆ ನೀನು ಗಂಡಸೇನು?
ಆ.
ಪಕ್ಕ ಗೊತ್ತಲ್ವಾ?